ಒಂದು ಪ್ರಶ್ನೆ ಏನಂತ ಕೇಳಿದ್ರ,
ಏನ್ರಿಪ್ಪ ಕ್ವಶನ?
ಕೈಲಾಸದೊಳಗ ಯೋಗಿನಾದ ಅಮೋಘ ಸಿದ್ದೇಶ್ವರ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ದ. ಭಕ್ತಿ ಹೆಚ್ಚಾಯ್ತು.
ಹೌದು, ಲೀಡ್ ಆಯ್ತು.
ಭಕ್ತಿ ಹೆಚ್ಚಾಗಿದ್ರ ಸಲುವಾಗಿ ಆ ಬ್ರಹ್ಮ ವಿಷ್ಣು ಮಹೇಶ್ವರ ಇವರು ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದರು.
ಹಾ ಮಹೇಶ್ವರ ಹುಟ್ಟಿ ಬಂದ್ರು.
ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ್, ಕರ್ಣಿ ಮಲಕಾರ್ಸಿದ್ದ.
ಹೌದು ಹೌದು.
ಇವರು ಬ್ರಹ್ಮ ವಿಷ್ಣು ಮಹೇಶ್ವರನ ಸ್ವರೂಪದವರು.
ಹೌದು.
ಅಮೋಘಸಿದ್ಧ ಬರುವಂತಹ ಸಮಯದೊಳಗ ಮಳಿ ಕೀಲಿ ಬೆಳಿ ಕೀಲಿ ಬಡವಗ ಭಾಗ್ಯ, ಬಂಜಿಗ ಮಕ್ಕಳು, ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ ತಗೊಂಡು ಬಂದ.
ಹಾ ಹೌದು. ತಗೊಂಡು ಬಂದ.
ಮರ್ತ್ಯ ಲೋಕಕ್ಕೆ ಬಂದ.
ಹೌದು.
ಮರ್ತ್ಯ ಲೋಕಕ್ಕೆ ಬಂದ ಕೂಡಲೇನೆ ಮಾಯದ ಮಗ ಮಾಧುಲಿಂಗ ಗೊರತಿಡಿದು ಪ್ರಸಾದ ಗಂಟ ಕೊಟ್ಟ.
ಹಾ ಕೊಟ್ಟ.
ತೇರ್ವಾಡ ಮಂಗರಾಯ ಗೊರತಿಡಿದು ಹೋಮದ ಕಂಬಳಿ ಕೊಟ್ಟ.
ಹೌದು.
ಕರ್ಣಿ ಮಲಕಾರ್ಸಿದ ಗೊರತಿಡಿದು ನೇಮದ ಬೆತ್ತ ಕೊಟ್ಟ.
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 ಹೌದು.
ಮುಂದ ಇವ್ರು ಮೂರು ಮಂದಿ ಪುಣ್ಯದ ಮಕ್ಕಳು.
ಹಾ. ಹೌದು ಹೌದು.
ಇನ್ನು ಬರ್ತಾರ ನಾಲ್ಕು ಮಂದಿ ಹೊರಗಿನ ಮಕ್ಕಳು.
ಇವ್ರ್ಯಾರು?
ಅವತಾರ ಹೌದು ಸಿದ್ಧ ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರಗೌಡ ಸೋಮಣ್ಣ ಮತ್ಯ, ಕಡಿ ಹೊಟ್ಟಕ್ಕನ್ನ ಮತ್ಯ.
ಕಲ್ಲು ಮುತ್ಯ.
ಇದ್ರೊಳಗ ಎರಡನೇ ಮಗ ಬಿಳಿಯಾನಿ.
ಹೌದು.
ಎರಡನೇ ಮಗ ಬಿಳಿಯಾನಿ ಸಿದ್ಧ.
ಹಾ
ಬಿಳಿಯಾನ ಸಿದ್ಧನ ಹೊಟ್ಟಿಲೇ ಎರಡನೇ ಮಗ ಹನುಮಣದ ಹೋಗ ಸಿದ್ಧ.
ಹೌದು ಹೌದು.
ಯಾವ ಸಿದ್ಧ?
ಹೊನ್ನ ಮೊಳದ ಯೋಗ ಸಿದ್ಧ.
ಹನುಮಣದ ಹೋಗ ಸಿದ್ಧ.
ಹೌದು.
ಹನುಮಣದ ಹೋಗ ಸಿದ್ಧ ನಾಡು ಸಂಚಾರ ಮಾಡ್ಬೇಕಾಗಿತ್ತು, ದೇಶ ಸಂಚಾರ ಮಾಡ್ಬೇಕಾಗಿತ್ತು.
ಹ್ಮ್
ದೇಶ ಸಂಚಾರ ಮಾಡ್ಬೇಕಾಗಿತ್ತು. ಈ ಸಮಯದೊಳಗ ಮುತ್ಯನ ಬಲಕ್ಕೆ ಬಂದ.
ಬಂದ.
ಯಾರೋ ಮೊಮ್ಮಗ ಹೊನ್ನಮಳೆದ ಹೋಗ್ಸಿದ್ದ.
ಹೌದು ಹೌದು.
ಮುತ್ಯನ ಬಲಕ್ಕೆ ಬಂದತ್ತಾನ.
ಏನಂತ್ರಿ?
ಮುತ್ಯ, ನಾನು ನಾಡ ಸಂಚಾರ ಮಾಡ್ಲಕ್ ಹೊಂಟೀನಿ, ದೇಶ ಸಂಚಾರ ಮಾಡ್ಲಕ್ ಹೊಂಟೀನಿ, ಭಕ್ತರನ್ನ ಉದ್ಧಾರ ಮಾಡ್ಲಕ್ ಹೊಂಟೀನಿ.
ಹಾ ಹೌದು.
ನಿನ್ನ ಕೈಯಾಗಿನ ಬೆತ್ತ ಕೊಡು ಮುತ್ಯ ಅಂತ ಕೇಳ್ದ.
ಕೇಳ್ದ.
ಏನ್ ಕೇಳ್ದ?
ಬೆತ್ತ ಕೊಡು ಅಂತ ಕೇಳ್ದ.
ಬೆತ್ತ ಕೊಡು ಅಂತ ಕೇಳ್ದ.
ಹೌದು.
ಅವಾಗ ಅಮೋಘಸಿದ್ಧ ಹೇಳ್ತಾನ, ಯಪ್ಪ, ಈ ಬೆತ್ತಾರೆ ನಾ ಕೊಡ್ತೀನಿ ಇಲ್ಲ ಅನ್ನೋದಿಲ್ಲ.
ಏನಂತ್ರಿ? ಹಾ ಇಲ್ಲ ಅನ್ನೋದಿಲ್ಲ.
ನನ್ನ ಕೈಯಾನ ಬೆತ್ತ ನಿನ್ನ ಕೈಯಾಗ ಹೋಯ್ತಂದ್ರ ನಿನ್ನ ಹೊಟ್ಟೆಲಿ ಮಕ್ಕಳಾಗಲ್ಲ ಅಂತ ಹೇಳ್ದ.
ಹೌದು.
ನನ್ನ ಕೈಯಾನ ಬೆತ್ತ
ಹೋಯ್ತಂದ್ರ ಮಕ್ಕಳಾಗೋದಿಲ್ಲ ಅಂತ ಹೇಳ್ದ.
ನಿನ್ನ ಕೈಯಾಗ ಹೋಯ್ತಂದ್ರ ನಿನಗ ಮಕ್ಕಳಾಗೋದಿಲ್ಲ ಅಂತ ಹೇಳ್ದ. ಅವಾಗ ಹೊನ್ನಮಳೆದ ಹೋಗ್ಸಿದ ತಾನ.
ಏನಂತ್ರಿ?
ಮತ್ತೆ ನನಗ ಮಕ್ಕಳಾಗ್ಲಿಕ್ ಬಿಡಲ್ಲ ಯಾಕ?
ಹಾ ಹೌದು.
ಭಕ್ತರಿಗೆ ಮಕ್ಕಳಾದ್ರ ಸಾಕು, ಭಕ್ತರಿಗೆ ಸಿರಿತನ ಸಿಕ್ಕ್ರ ಸಾಕು, ಭಕ್ತರಿಗೆ ಒಳ್ಳೇದಾದ್ರ ಸಾಕು, ಈ ಬೆತ್ತ ನನಗ ಬೇಕೇ ಬೇಕು ಮುತ್ಯ ಅಂತೇಳಿ ಹಠ ಮಾಡಿ ಆ ಹೊನ್ನಮಳೆದ ಹೋಗ್ಸಿದ ಬೆತ್ತ ತಗೊಂಡ.
ಸಾಕು. ತಗೊಂಡ.
ಮುತ್ತೆ ಕೊಟ್ಟ.
ಹೌದು.
ಅದು ತಗೊಂಡ ತಗೊಂಡ ಮುಂದೆ ಇವನಿಗೆ ಮಕ್ಕಳೇ ಆಗ್ಲಿಲ್ಲ.
ಹಾ ಆಗ್ಲಿಲ್ಲ.
ಮನ್ಯಾಗ ಹೆಂಡತಿ ಅಲ್ಲಕತ್ತಳು, ಈ ಬೆತ್ತ ನೀವು ತಗೊಂಡು ಬಂದಿರಿ, ಈ ಬೆತ್ತದಿಂದ ನಮಗ ಮಕ್ಕಳು ಆಗ್ಲಿಲ್ಲ.
ಏನಂತ್ರಿ? ಹಾ ಆಗ್ಲಿಲ್ಲ.
ಊರನ್ನ ಮಂದಿ ಗೊಡ್ಡಿ ಅಲ್ಲಕತ್ತಾರ, ಬಂಜಿ ಅಲ್ಲಕತ್ತಾರ, ನಿಂದೇದ ಮಾತಾಡಕತ್ತಾರ ನನಗ.
ಹೌದು ಹೌದು, ಚುಚ್ಚಿ ಮಾತಾಡಕತ್ತಾರ.
ಆ ಮಾತು ನನಗ ಸಹಿಸ್ಕೊಳ್ಳೋದು ಆಗಲ್ಲ ಆಗ್ಯದ.
ಹೌದು.
ಮುತ್ಯನ ಬಳಿಯಕ್ ಹೋಗಿ ಮತ್ ಫಲಸಂತನ ಬೇಡ್ಕೊಂಡು ಬರ್ರಿ ಅಂತ ಹೇಳಿದಳು.
ಹೌದು.
ಯಾಕಾಗದ ತಿಳ್ಕೊಂಡು ಮುತ್ಯನ ಬಲಿಯಕ್ ಬಂದು ಹೊನ್ನಮಳೆದ ಹೋಗ್ಸಿದ್ದ.
ಬಂದ ಬಂದ.
ಬಂದು ಕೇಳ್ತಾನ, ಮುತ್ಯ ನಾಯೆಲ್ಲ ಮಕ್ಳು ಬ್ಯಾಡ ಅಂತೇಳಿ ಹೇಳಿ ಹೋಗಿದ್ದ ಖರೆ, ಮನ್ಯಾಗ ಆ ನನ್ನ ಹೆಂಡತಿ ಮಕ್ಳು ಬೇಕಲಕತ್ತಳ ಮುತ್ಯ, ನನಗ ಫಲಸಂತನ ಕೊಡೋ ತಂದ.
ಏನಂತ? ಹಾ. ಹಾ. ಹೌದು. ಹೌದು. ಅಂದ.
ಅವಾಗ ಮುತ್ಯ ಹೇಳ್ತಾನ, ಮೊದಲೇ ಹೇಳಿದ್ದು ನಾನು, ಯಾವಾಗ ನನ್ನ ಕೈಯನ್ನ ಬೆತ್ತ ನಿನ್ನ ಕೈಯಾಗ ಹೋಯ್ತಂದ್ರೆ ನಿನ್ನ ಹೊಟ್ಟಿನ ಫಲಸಂತನ ಆಗಲ್ಲ ಅಂತ ಹೇಳಿನಿ, ನಿನಗೆ ಏನು ಮಾಡಿದ್ರು ಫಲಸಂತನ ಆಗಲ್ಲ ಅಂತ ಹೇಳ್ದ.
ಏನಂತ? ಏನಂತ? ಹೌದು.
ಆ ಬೆತ್ತದ ಮೈ ಮೇನೆ ಹಂಗದ, ನೀ ಏನ್ ಮಾಡಿದ್ರು ನಿನ್ನ ಹೊಟ್ಟಿಲೆ ಮಕ್ಕಳು ಹುಟ್ಟಲ್ಲ ಅಂತ ಹೇಳ್ದ.
ಹಂಗದ. ಹೌದು.
ಮುತ್ಯ ನಾ ಹ್ಯಾಂಗ ಮಾಡ್ಲಿ, ಮನ್ಯಾಗ ನನ್ನ ಹೆಂಡತಿರ ಮಕ್ಕಳು ಫಲಸಂತನ ಬೇಡ್ಕೊಂಡು ಬಾ ಅಂತ ಹೇಳ್ಯಾಳ.
ಹೆಂಗ್ ಮಾಡ್ಲಿ? ಹೌದು.
ಮಕ್ಳು ಇರ್ಲಾರ್ದೆ ನಮ್ಮ ಮನೆಗೆ ಹ್ಯಾಂಗ ಹೋಲಿ ಮುತ್ಯ ಅಂದ ಕೂಡಲೇ ಅವಾಗ ಮುತ್ಯ ಹೇಳ್ತಾನ,
ಏನಂತ?
ನಿನಗ ಮಕ್ಕಳಾಗ್ಲಿಕ್ಕ ಬಿಡಲ್ಯಾಕ, ನಿನ್ನ ತಮ್ಮದೇ ತಮ್ಮಗ ಮಕ್ಕಳಾಗ್ಯಾವ, ನಿನ್ನ ಅಣ್ಣಗ ಮಕ್ಕಳಾಗ್ಯಾವ, ಎಂಟೆಂಟು ಮಕ್ಕಳಾಗ್ಯಾವ.
ಹೌದು. ಆಗ್ಯಾವ. ಹೌದು. ಹಾ.
ಒಂದ್ ಮಗನಿಗೆ ಕೊಟ್ರ ತಗೊಂಡು ಬಾ, ಕೊಡ್ಲಿಲ್ಲ ಅಂದ್ರ ಅವ್ರಿಗೆ ಹೇಳಲಾರ್ದೆ ಎತ್ಕೊಂಡು ಬಾ, ನಿನ್ನ ಬೆನ್ನಿಗೆ ನಾ ಇರ್ತೀನಿ ಅಂತ ಹೇಳ್ದ ಮೋಕ್ಷಿದ್ದ.
ಹೌದು, ಕಸಗೊಂಡು ಬಾ ನಾ ಇರ್ತೀನಿ ಅಂತ ಹೇಳ್ದ.
ಹೇಳ್ದ.
ಹಾ.
ಯಾಕಾಗದ ಮುತ್ಯ ತಿಳಿದುಕೊಂಡು ಅಚ್ಚಗಾಂವಕ್ಕೆ ಹೋದ.
ಹೋದ.
ಅಚ್ಚಗಾಂವಕ್ಕೆ ಹೋಗಿ ಶೀಲಿಸಿದ್ದನ ಬಲೆ ಕೇಳ್ತಾನ, ತಮ್ಮ ನಿನ್ನ ಹೊಟ್ಟಿಲಿ ಎಂಟು ಮಂದಿ ಮಕ್ಕಳು ಅದಾರ, ಅದ್ರಾಗ ಒಂದು ಮಗನಿಗೆ ಕೊಡು ಅಂತ ಕೇಳ್ದ.
ಏನಂತ? ಹಾ. ಅದಾರ. ಹೌದು.
ಅವಾಗ ಶೀಲಿಸಿದ್ ಹೇಳ್ತಾನ, ಹೊಲದಾಗ ಹೊಲ ಕೇಳು ಹೊಲ ಕೊಡ್ತೀನಿ, ಮನ್ಯಾಗ ಮನಿ ಕೇಳು ಮನಿ ಕೊಡ್ತೀನಿ, ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಹ್ಯಾಂಗ್ ಕೊಡ್ಲಿ, ಮಗನಿಗೆ ಕೊಡಲ್ಲ ಅಂತ ಹೇಳ್ದ.
ಏನಂತ? ಹಾ. ಕೊಡದಂತ ಹೇಳ್ದ.
ಕೊಡಲ್ಲ ತಂದ.
ಹಾ.
ಅಲ್ಲಿಂದ ಇಂದಾಪುರಕ್ಕೆ ಹೋದ.
ಹೋದ.
ಇಂದಾಪುರಕ್ಕೆ ಹೋಗಿ ಬುಳ್ಳೋಕ್ಷಿದನ ಬಲೆ ಅಣ್ಣನ ಬಲೆ ಕೇಳ್ತಾನ, ಅಣ್ಣ ನಿನಗೆ ಎಂಟು ಮಂದಿ ಮಕ್ಕಳದಾರ, ನನ್ನ ಹೊಟ್ಟಿಲಿ ಫಲಸಂತನ ಇಲ್ಲ, ಇದ್ರಾಗ ನೀ ಎಂಟು ಮಂದಿ ಮಕ್ಕಳು ಒಳಗ ಒಂದು ಮಗನಿಗೆ ಕೊಡುವ ಅಣ್ಣ ಅಂತ ಕೇಳ್ದ.
ಏನಂತ? ಹಾ. ಅದಾರ. ಇಲ್ಲ. ಕೇಳ್ದ.
ಅವಾಗ ಬುಳ್ಳೋಕ್ಷಿದ್ ಹೇಳ್ತಾನ, ರೊಕ್ಕ ಕೇಳು, ರೂಪಾಯಿ ಕೇಳು, ಬೆಳ್ಳಿ ಕೇಳು, ಬಂಗಾರ ಕೇಳು, ವಜ್ರ ಕೇಳು, ವೈಡೂರ್ಯ ಕೇಳು,
ಏನಂತ್ರಿ? ಕೇಳು, ಬೇಕಾದ ಕೇಳು,
ಎಲ್ಲಾ ಕೊಡ್ತೀನಿ ಕರೆ ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಕೊಡಲ್ಲ, ಇಲ್ಲಿದಿಂದ ಹೋಗತ್ ಹೇಳ್ದ.
ಹೋಗಂತ ಹೇಳ್ದ.
ಹೋಗತ್ತಂದ. ಇವ್ರು ಹಿಂಗಂದ್ರು.
ಹಾ.
ಮುತ್ತೆ ಹೇಳೋಣ ಒಂದ್ ಮಾತ, ಕೊಟ್ರ ತಗೊಂಡು ಬಾ ಅಂದನ, ಕೊಡ್ಲಿಲ್ಲ ಅಂದ್ರ ಅವ್ರಿಗೆ ಹೇಳಲಾರ್ದ ಎತ್ಕೊಂಡು ಬಾ ಅಂತ ಹೇಳ್ಯಾನ.
ಏನಂತ ಹೇಳ್ಯಾನ?
ನಮ್ಮ ಅಣ್ಣನ ಮಗನಿಗೆ ನಾ ಎತ್ಕೊಂಡು ಹೋಗ್ಬೇಕು, ಒಬ್ಬನಿಗೆ ತಗೊಂಡು ಹೋಗ್ಬೇಕಂತ ತಿಳ್ಕೊಂಡು ಆ ಕಡೆ ಈ ಕಡೆ ನೋಡ್ರದಾಗ ಇಂದಾಪುರ ಬುಳ್ಳೋಗ ಸಿದ್ದನ ಮಗ ಆ ಸಿದ್ದರಾಯ ಮುತ್ಯ ಅಂಗಳದಾಗ ಕೂಸ ಅಂಬಗಲ್ ಹಚ್ಚಿ ಆಳಕತ್ತಿತ್ತು.
ಹಾ. ಹೌದು ಹೌದು, ಸಾಣದಿತ್ತು.
ಸಣ್ಣದಿತ್ತು ಕೂಸ, ಅಂಬಗಲ್ ಹಚ್ಚಿ ಅಂಗಳದಾಗ ಆಳಕತ್ತಿತ್ತು.
ಹೌದು. ಹಾ.
ಇದೇ ಮಗನಿಗೆ ನಾ ತಗೊಂಡು ಹೋಗ್ಬೇಕಂತ ತಿಳಿದುಕೊಂಡು ಹನುಮಾನದ ಹೋಗ್ಸಿದ್ದ ಆ ಸಿದ್ದರಾಯ ಮುತ್ಯಾಗ ಹೆಗಲ ಮ್ಯಾಗ ತಗೊಂಡು ಓಡ್ಕೊತ ಹೊಂಟ.
ಹೊಂಟ ಹೊಂಟ.
ಓಡ್ಕೊತ ಹೊಂಟ.
ಹಾ.
ಇವ ನಮ್ಮ ತಮ್ಮನ ಎಷ್ಟು ಹೇಳಿದ್ರು ನನ್ನ ಮಾತು ಕೇಳಾರ್ದ ನನ್ನ ಮಗನಿಗೆ ತಗೊಂಡು ಓಡ್ ಹೊಂಟ ನಂದ ಬಳಕ ಈ ಮಗನಿಗೆ ಅವನು ಬಲಿಯಾಕ ಬಿಡಬಾರ್ದ ತಿಳಿದುಕೊಂಡು ಇವನು ಬೆನ್ ಹತ್ತದ ಬುಳ್ಳೋಗ್ಸಿದ್ದ.
ಹೌದು. ಹತ್ತದ. ಹಾ.
ಬುಳ್ಳೋಗ್ಸಿದ್ದ ಓಡ್ಲಕತ್ತಾರ ತಿಳ್ಕೊಂಡು ಬುಳ್ಳೋಗ್ಸಿದ್ರ ಹೆಂಡತಿನ ಬೆನ್ ಹತ್ತದಳು.
ಏನ್ ಹತ್ತದಳು?
ಮೂರು ಮಂದಿ ಓಡ್ಲಕತ್ತರು, ಮೂರು ಮಂದಿ ಓಡ್ಲಕತ್ತರು.
ಹೌದು. ಹಾ.
ಸಣ್ಣ ಹೌದು.
ಬೆಳಗಾವ್ ದಾಟಿದ್ರು, ಅಥಣಿ ದಾಟಿದ್ರು.
ದಾಟಿದ್ರು.
ಮುಂದ ಆ ಹೊನ್ನಮೋಳೆ ಅಂತೇಳಿ ಊರು ಬತ್ತು.
ಹ್ಮ್ ಬತ್ತು.
ಆ ಊರು ಬಲ್ಯಕ ಒಂದು ಕೆರೆ ಹತ್ತು.
ಹತ್ತು.
ಐನಾಪುರ ಬಲ್ಯಕ ಐನಾಪುರ ಬಲ್ಯಕ ಒಂದು ಕೆರೆ ಹತ್ತು.
ಹೌದು. ಹಾ.
ಆ ಕೆರೆ ಬಲ್ಯಕ ನಿಂತು ಹೊಳ್ಳಿ ನೋಡ್ದ ಅಣ್ಣ ವೈನಿ ಓಡ್ಕೋತ ಹೊಂಟಿದ್ರು.
ಹೌದು, ಹಿಂದ.
ಹಿಂದ ಓಡ್ಕೋತ ಹೊಂಟ್ರು.
ಹಾ. ಹೌದು.
ಈ ಕೂಸಿಗೆ ಇವ್ರು ಬಿಡಂಗಿಲ್ಲ ಬಾ ತಿಳಿದುಕೊಂಡು ಹೆಗಲ ಮ್ಯಾಗಿರ್ತಕ್ಕಂಥ ಕೂಸಿಗೆ ಎತ್ತಿ ಒಯ್ದು ಕೆರೆಯಾಗ ಒಕ್ಕಾಡ್ದ.
ಒಕ್ಕಾಡ್ದ ಧಡಪ್ ಅಂತ ಹೇಳಿ.
ಎತ್ತಿ ಒಕ್ಕಾಡ್ದ, ಎತ್ತಿ ಒಕ್ಕಾಡ್ದ, ಎತ್ತಿ ಒಕ್ಕಾಡ್ದ.
ಹಾ. ಹೌದು. ಹಾ.
ಇಂದಾಪುರ ಬುಳ್ಳಾಕ್ಷಿದ್ದಾಗ ಹೊನಮಣದ ಹೋಗ್ಸಿದ ವಾದ ಆಯ್ತು.
ಆಯ್ತು.
ಏನ್ ನನ್ನ ಮಗನಿಗೆ ಕೊಡು ಅಂತೇಳಿ ಬುಳ್ಳಾಕ್ಷಿದ ಹತ್ತಿದ. ನಿನ್ನ ಮಗ ಕರೆದ್ರ ಬಂದ್ರ ನೀ ತಗೊಂಡು ಹೋಗತ್ತೇಳಿ ಹೊನಮೋಳದ ಹೋಗ್ಸಿದ್ದ ಹೇಳ್ತಿದ.
ಹೌದು.
ಕರೆ ಬುಳ್ಳೋಕ್ಷಿದ ಎಷ್ಟು ಕರೆದ್ರು ಕೂಡ ಆ ಬುಳ್ಳೋಕ್ಷಿದ ಮಾತಿಗೆ ಆ ಸಿದ್ದರಾಯ ಮುತ್ತೆ ಬರ್ಲಿಲ್ಲ, ಕೆರೆಂದ ಬರ್ಲಿಲ್ಲ.
ಬರ್ಲಿಲ್ಲ. ಹಾ.
ಅವಾಗ ಹೊನಮೋಳದ ಹೋಗ್ಸಿದ ಕರಿತಾನ, ಮಗು ಎದ್ದು ಬಾ ಅಂತೇಳಿ ಕೈಯಾಗಿನ ಬೆತ್ತ ಆ ಕೆರೆಯಾಗ ಒಕ್ಕಾಡ್ದ.
ಏನಂತ?
ಆ ಬೆತ್ತ ಹಿಡ್ಕೊಂಡು ಸಿದ್ದರಾಯ ಮುತ್ತೆ ಮ್ಯಾಗ ಬಂದ.
ಹೌದು.
ಸಿದ್ದರಾಯ ಮುತ್ತೆ ಮ್ಯಾಗ ಬಂದ ಕೂಡಲೇನೆ ಅಲ್ಲಿ ಏನಾಯ್ತಂತ ಕೇಳಿದ್ರ, ಮೊದಲು ಬುಳ್ಳೋಕ್ಷದನ ಮಗನ ಹೆಸರು ಸಿದ್ದರಾಯ ಮುತ್ತೆ ಅಂತ ತಿಳಿತು.
ಹಾ. ಏನಾಯ್ತ್ರಿ? ಇತ್ತು.
ಯಾವಾಗ ಕೆರೆ ಒಳಗ ಎದ್ದು ಮ್ಯಾಗ ಬಂದ ನೋಡು, ಆ ಸಿದ್ದರಾಯ ಮುತ್ತೆ ಹೋಗಿ ಐನಾಪುರದ ಕೆರೆ ಸಿದ್ಧ ಅಂತೇಳಿ ಅವನಿಗೆ ಹೆಸರು ಬದಲಾಯ್ತು.
ಹಾ. ಬದಲಾಯ್ತು.
ಬದಲಾಯ್ತು.
ಹೌದು.
ಹಿಂಗ್ ಸಿದ್ಧಟಿಗೆ ವಿಷಯ ಐತಿ.
ಐತಿ.
ಇದ್ರಾಗ ಪ್ರಶ್ನೆ ಏನು ಕೇಳಿದ್ರ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಅಂತ ಕೇಳಿದ್ರ, ಅಮೋಘ ಸಿದ್ಧ ಮಾಯದ ಮಗ ಮಾಧುಲಿಂಗ ಪ್ರಸಾದ ಗಂಟು ಕೊಟ್ಟಾನ, ತೇರ್ವಾಡ ಮಂಗ್ರಾಯಿ ಹೋಮದ ಕಂಬಳಿ ಕೊಟ್ಟಾನ, ಕರಣಿ ಮಲ್ಕಾರ ಸಿದ್ಧಗ ನಿಯಮದ ಬೆತ್ತ ಕೊಟ್ಟಾನ.
ಏನ್ರಿ ಬಾ? ಹ್ಮ್ ಕೊಟ್ಟಾನ. ಹೌದು ಹೌದು. ಹಾ.
ಇಲ್ಲಿ ಹೊನ್ನಮಾಳದ ಹೋಗಿಸಿದ್ದನು ಮುತ್ಯನ ಕೈಯನ್ನ ಬೆತ್ತ ಬೇಡನ. ಆ ಮುತ್ಯನ ಕೈಯನ್ನ ಬೆತ್ತ ಎಲ್ಲಿದಿಂದ ಬಂದಿತ್ತು?
ಎಲ್ಲಿನಿಂದ ಬಂದಿತ್ತು? ಇಷ್ಟೇ
ಸಣ್ಣ ಪ್ರಶ್ನೆ ಅದು.
ಹಾ.
ಮುತ್ಯ ವಿಶೇಷವಾಗಿರ್ತಕ್ಕಂಥ ಬೆತ್ತ ಅಂತೇಳಿ ಹೇಳಿಕೊಟ್ಟಾನ.
ಕೊಟ್ಟಾನ.
ಆ ವಿಶೇಷ ಬೆತ್ತ ಮುತ್ಯನ ಬಲಿಯಕ್ಕ ಎಲ್ಲಿದಿಂದ ಬಂದಿತ್ತು ಅಂತಕ್ಕಂಥ ಒಂದು ಸಣ್ಣ ಪ್ರಶ್ನೆ ಐತಿ.
ಐತಿ.
ಶ್ರೇಷ್ಠ ಕಲಾವಂತರು ಹೇಳೇ ಹೇಳ್ತಾರ, ಸಬದ ಕೈಲಿ ಟಾಳಿ ತಗೋತಾರ ಅಂತಕ್ಕಂಥ ಮಾತು ಹೇಳಿ ಹೆಚ್ಚಿಗೆ ಮಾತುಗಳನ್ನ ಒಂದು ಖ್ಯಾಲಿ ಆಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳೆ ಹೋಗ್ತದ.
ಹೇಳಿ. ಹೌದು. ಹೊಕ್ಕದ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿರುತ್ತದೆ.
ಓಕೆ.